ನಾಳೆಯ ಮಧ್ಯಾಹ್ನ 3:30 ಗಂಟೆಗೆ ನೆಹರು ಮೈದಾನದಲ್ಲಿ ಶಿರಹಟ್ಟಿ ಫಕೀರ ದಿಂಗಾಲೇಶ್ವರ ಸ್ವಾಮಿಗಳ ಒಂದು ಜಾತ್ರಾ ಮತ್ತು ಒಂದು
ಪುರಪ್ರವೇಶ.
ಪುರಪ್ರವೇಶ ಸಮಾರಂಭವಿದ್ದು, ಆ ಪುರಪ್ರವೇಶ ಸಮಾರಂಭದಲ್ಲಿ ತಾವೆಲ್ಲ ಭಾಗವಹಿಸಿ ಗುರುಗಳಿಗೆ ಒಂದು ಬಲ ಪ್ರದರ್ಶನ ಮಾಡಿಕೊಡಬೇಕು ಅಂಥೇಳಿ ಬೇಡಿಕೊಳ್ತಾ ನಮಸ್ಕರಿಸ್ತೀನಿ.
savanur ತಾಲೂಕು ಕರ್ನಾಟಕ ರಕ್ಷಣಾ ವೇದಿಕೆಯ ತಾಲೂಕು ಘಟಕದ ಅಧ್ಯಕ್ಷರಾದ ಪರಶುರಾಮ್ ಮಾಡುವ ಅನಂತ ನಮಸ್ಕಾರಗಳು. ಬಂಧುಗಳೇ, ಈಗ ಲೋಕಸಭಾ ಚುನಾವಣೆ ಅತಿ ಜೋರಾಗಿ ನಡೀತಾ ಇದೆ. ಈ ಲೋಕಸಭಾ ಚುನಾವಣೆಗೆ ನಮ್ಮ ಧಾರವಾಡ ದಕ್ಷಿಣ ಕ್ಷೇತ್ರದ ಅಭ್ಯರ್ಥಿಗಳಾದಂಥ ಶ್ರೀ ದಿಂಗಾಲೇಶ್ವರ ಸ್ವಾಮಿಗಳು ಬೆಂಗಳೂರಿನಲ್ಲಿ ಅನೌನ್ಸ್ ಮಾಡಿದ್ದಾರೆ, ಇಲೆಕ್ಷನ್ ಮಾಡ್ತೀವಿ ಅಂಥೇಳಿ. ಮತ್ತು ಈಗ ಅವರು ನಾಳೆ ಸುಮಾರು 3:30 ಗಂಟೆಗೆ ಹುಬ್ಬಳ್ಳಿಗೆ ಆಗಮಿಸ್ತಾ ಇದ್ದಾರೆ. ಅವರ ಆಗಮನವನ್ನು ನಾವೆಲ್ಲರೂ ನಿರೀಕ್ಷೆ ಮಟ್ಟ ಮೀರಿ ಅವರ ಆಗಮನಕ್ಕೆ ಆಗಮಿಸಿ ಎಲ್ಲರೂ ಆ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸ್ಬೇಕಂತೇಳಿ ನನ್ನ ಒಂದು ಈ ಪ್ರಾರ್ಥನೆ ಮುಖಾಂತರ ತಮ್ಮೆಲ್ಲರಿಗೂ ಬೇಡಿಕೊಳ್ಳುತ್ತೇನೆ.
ಇನ್ನು ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಇಲ್ಲಿರುವ ಸಬ್ಸ್ಕ್ರೈಬ್ ಬಟನ್ ಅನ್ನು ಪ್ರೆಸ್ ಮಾಡಿ. ಹೆಚ್ಚಿನ ಅಪ್ಡೇಟ್ಸ್ ಪಡೆಯೋದಕ್ಕೆ.